alluarjun ಅವರ pushpa two ದೊಡ್ಡ ಮಟ್ಟಿಗೆ ಹಿಟ್ ಆಗಿದೆ. ಪುಷ್ಪ ಒನ್ ಕೂಡ ಹಿಟ್ ಆಗಿದೆ. ಅದರ ಜೊತೆ ಈಗ pushpa two ಕೂಡ ಸಾವಿರ ಸಾವಿರದ ಐನೂರು ಕೋಟಿ ದಾಟಿ ಮುನ್ನುಗ್ಗುತ್ತಿದೆ. ಈ ಸಮಯದಲ್ಲಿ ಅವರೀಗಾಗಲೇ ತಾಯಿ ಮಗು ತಳ್ಳಾಟದಲ್ಲಿ ತೀರ್ಕೊಂಡಿದ್ದಾರೆ. ಅದು ಈಗ ದೊಡ್ಡ ಸುದ್ದಿಯಾಗಿದೆ. ಪೊಲೀಸರು ಆ ಸಮಯದಲ್ಲಿ ಅವರನ್ನು ಏನು ಜೈಲಿಗೆ ಕೂಡ ಕರ್ಕೊಂಡು ಹೋಗಿದ್ರು. ಆಗ ಜೈಲಿಗೆ ಆರಾಮಾಗಿ ಕರ್ಕೊಂಡು ಹೋಗಿದ್ರು. ಆದರೆ alluarjun ಅವರು ಪ್ರೆಸ್ ಮೀಟ್ ಮಾಡಿ ತಾನು ಏನು ನನಗದು ಗೊತ್ತಿರಲಿಲ್ಲ ಪ್ರಾರಂಭದಲ್ಲಿ, ಗೊತ್ತಾದ ಮೇಲೆ ನಾನು ಅವರಿಗೆ ಪರಿಹಾರ ಕೊಟ್ಟೆ, ಈ ರೀತಿ ಎಲ್ಲ ಪ್ರೆಸ್ ಮೀಟಲ್ಲಿ ಹೇಳ್ಕೊಂಡಿದ್ರು. ಆಮೇಲೆ ನಾನು ರೋಡ್ ಶೋ ನಡೆಸಿಲ್ಲ ಅಂತ ಅವರು ಹೇಳ್ಕೊಂಡ್ರು. ಆದರೆ ಪೊಲೀಸರು ಮತ್ತು ಸರ್ಕಾರ ಅವರ ಅವರಿಗೆ ಈ ಬಗ್ಗೆ ಸಾಕ್ಷಿ ಸಮೇತವಾಗಿ ಪ್ರೂವ್ ಮಾಡಿದೆ. revanthreddy ಅವರು ಸದನದಲ್ಲಿ ಕೂಡ ಇವ್ರ ಬಗ್ಗೆ ಮಾತಾಡಿದ್ದಾರೆ, ರೋಡ್ ಶೋಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಅದು ಮಾಡಬಾರ್ದಿತ್ತು, ಗೊತ್ತಾದ ಮೇಲೆ ಕೂಡ ಬರಬೇಕಿತ್ತು, ಪೊಲೀಸರೇ ಹೋಗಿ ಕರ್ಕೊಂಡು ಬರುವ ಅವಶ್ಯಕತೆ ಇರಲಿಲ್ಲ. ಆ ನಂತರ ಕೂಡ ಅಭಿಮಾನಿಗಳೇ ಕೈ ಬೀಸ್ಕೊಂಡು ಹೊರಟಿದ್ದಾರೆ. ಅವರ ಮನೆಗೆ ಅನೇಕ ಅಭಿಮಾನಿಗಳು ಹೋಗಿದ್ದಾರೆ, ಅಂದರೆ ಈ ಕೇಸ್ ಆದ ನಂತರ. ಆದರೆ ಸತ್ತವರ ಮನೆಗೆ ಯಾರೂ ಹೋಗಿಲ್ಲ. ಈ ರೀತಿಯಲ್ಲಿ ಸಿನಿಮಾ ನಟರು ನಡ್ಕೊಳ್ಳೋದು ಎಷ್ಟು ಸರಿ ಅಂತ ಹೇಳ್ಕೊಂಡಿದ್ದೆ. ಸರ್ಕಾರ ಅವರಿಗೋಸ್ಕರ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊ ಮಾಡಿಕೊಟ್ಟಿದೆ. pushpa ಟೂಗೆ ಟಿಕೆಟ್ ಬೆಲೆ ಕೂಡ ಜಾಸ್ತಿ ಮಾಡಿಕೊಟ್ಟಿದೆ. ಹಾಗಾಗಿ revanthreddy ಅವರು ಮಾತಾಡೋದು ಸರಿ ಇದೆ. ಹಾಗಾಗಿ ಈಗ alluarjun ಅವರು ಪ್ರೆಸ್ ಮೀಟ್ ಮಾಡಿ ತಗ್ಲಾಕೊಂಡಿದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಪೊಲೀಸರು ಸಾಕ್ಷಿ ಕೂಡ ತೋರಿಸ್ತಾ ಇದ್ದಾರೆ. alluarjun ಅವರು ನಾನು ಹಾಗೆ ನಡ್ಕೊಂಡಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ನನಗೆ ಗೊತ್ತಿರಲಿಲ್ಲ ಪ್ರಾರಂಭದಲ್ಲಿ, ಗೊತ್ತಾದ ಮೇಲೆ ನಾನು ಅಲ್ಲಿಂದ ಹೊರಟೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಪೊಲೀಸ್ ಅವರೇ ಆಮೇಲೆ ಹೇಳಿ ಹೊರಟಿದ್ದಾರೆ, ಹೇಳಿ ಒಳಗಡೆಯಿಂದ ಕರ್ಕೊಂಡು ಬಂದಿದ್ದಾರೆ. ಆ ವಿಡಿಯೋ ಫುಟೇಜ್ ಎಲ್ಲ ಸರ್ಕಾರ ಪೊಲೀಸವರು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಈಗ ಅವರು ಸರ್ಕಾರದ ಕೈಯಲ್ಲಿ ತಗಲಾಕೊಂಡಿದ್ದಾರೆ. ನಿಜ ಏನು ಅಂತ ಗೊತ್ತಾಗಿದೆ. ಹಾಗಾಗಿ alluarjun ಅವರ ಪುಷ್ಪ ಈಗ ತೆಲಂಗಾಣದಲ್ಲಿ ಸ್ವಲ್ಪ ಪುಷ್ಪ ಈಗ ತೆಲಂಗಾಣದಲ್ಲಿ ಸ್ವಲ್ಪ ಓಟವನ್ನು ಕಡಿಮೆ ಮಾಡಿದೆ ಅಂತ ಹೇಳ್ಬೋದು. ಅದಕ್ಕೆ ಅವರು ಅವರೇ ಹೊಣೆಗಾರರಾಗಿದ್ದಾರೆ. ಅದನ್ನು ಅವರ ವಿಡಿಯೋದ ಮೂಲಕ ಗೊತ್ತಾಗಿ ಕೂಡ ಆಗಿದೆ. ಇನ್ನೇನೇನು ಬೆಳವಣಿಗೆ ಆಗುತ್ತಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.